ಸರ್, ಈ ಜಿಲ್ಲೆಯಲ್ಲಿ ಅಣ್ಣ ಒಂದು ನಿಮಿಷ ಸುಮ್ಮನೆ ಇರೋಣ.
ಬರುದಿಲ್ಲ, ಬರುದಿಲ್ಲ, ಇಲ್ಲ
ಈ ಜಿಲ್ಲೆಯಲ್ಲಿ ಎರಡು ಸಾವಿರ ಕೋಟಿ ರೂಪಾಯಿ ಅನುದಾನವನ್ನು ನಡೀತಾ ಇದೆ ಸರ್.
ಇಲ್ಲ. ಓಕೆ
ಐವತ್ತು ಪರ್ಸೆಂಟ್ ಸೆಂಟ್ರಲು, ಐವತ್ತು ಪರ್ಸೆಂಟ್ ಸ್ಟೇಟ್ ಜಲಧಾರೆ ಅಂತ ತಿಳ್ಕೊಂಡು ಆರುನೂರ ತೊಂಬತ್ತಾರು ವಿಲೇಜ್ಗಳಿಗೆ ಇದು ನಡೀತಾ ಇರ್ತಕ್ಕಂಥದ್ದು ಸರ್.
ಓಕೆ
ಗುರ್ಮಿಟ್ಕಲ್ ಸಿಟಿನ ಇಲ್ಲಿ ಹೇಳಿದ್ರಿ ಸರ್, ಕೆಂಬಾವಿ, ಕೆಕ್ಕೇರ, ಹುಣಸಿಗಿ ಪಟ್ಟಣವನ್ನ ತಗೊಂಡರ ಸಚಿವರೇ, ಗುರ್ಮಿಟ್ಕಲ್ ಪಟ್ಟಣವನ್ನ ತಗೊಂಡಿಲ್ಲ. ಗುರ್ಮಿಟ್ಕಲ್ ಪಟ್ಟಣ ಎಂ ಡಬ್ಲ್ಯೂ ಎಸ್ ಅಂದ್ರೆ ಏನು, ಮಲ್ಟಿ ವಿಲೇಜ್ ಸ್ಕೀಮ್ಗಳಿಗೆ ಬರ್ತಕ್ಕಂಥ ಮೂವತ್ತು ವಿಲೇಜ್ಗಳನ್ನ ಬಿಟ್ಟಿರ್ತಕ್ಕಂಥದ್ದು. ಜಲಧಾರೆದವರು ಮೊನ್ನೆ ನಾನೇ ಖುದ್ದು ಎಲ್ಲ ಗ್ರಾಮಗಳಿಗೆ ಭೇಟಿ ಕೊಟ್ಟಾಗ ಅವರು ಹೇಳಿರ್ತಕ್ಕಂಥದ್ದು ಒಂದನ್ನ ಸರ್, ಇಷ್ಟು ದೊಡ್ಡ ಕಾಮಗಾರಿಗಳು ರಾಯಚೂರು, ಬಿಜಾಪುರ, ಯಾದಗಿರಿ ಮಾತ್ರ ಜಲಧಾರೆ ಸ್ಕೀಮ್ ನಡೀತಾ ಇದೆ. ಇಷ್ಟು ದೊಡ್ಡ ಅನುದಾನ ಮತ್ತೆ ನಮ್ಮ ಜಿಲ್ಲೆಗೆ ಬರಲ್ಲ ಸಚಿವರೇ. ಹಾಗಾಗಿ ಇವತ್ತೇನಾಗಿದೆ ಸರ್ ಅಂದ್ರೆ, ಭೀಮಾ ನದಿ ಮುಂದೆ ಕುಡಿಯೋಕೆ ನೀರು ಯೋಗ್ಯ ಅಲ್ಲ ಅಂತ ತಿಳ್ಕೊಂಡು ಒಂದು ಏನೋ ವರದಿ ಬಂದಿದೆ ಅಂತ ಒಂದು ಟಾಕ್ ಇದೆ, ನನಗೆ ಗೊತ್ತಿಲ್ಲ. ನಾರಾಯಣಪುರ ಡ್ಯಾಮ್ಲಿಂದ ಏನಪ್ಪ ಅಂತಂದ್ರೆ ಇಡೀ ಜಿಲ್ಲೆದಾಗ ಎಲ್ಲ ಕಡೆ ಹೋಗುತ್ತೆ. ಗುರ್ಮಿಟ್ಕಲ್ ಪಟ್ಟಣ ಒಂದು ಇಲ್ಲ, ಕೇವಲ ಗುರ್ಮಿಟ್ಕಲ್ದು ವಿಲೇಜ್ದು ಮೂವತ್ತು ವಿಲೇಜ್ ಇಲ್ಲ ಅಂತ ತಿಳ್ಕೊಂಡಂದ್ರೆ ಆ ಜಿಲ್ಲೆದಾಗ ಏಳ್ನೂರು ಜ ಗ್ರಾಮದವ್ರು ಕುಡಿತಾರ, ನಾವು ಮೂವತ್ತು ವಿಲೇಜ್ದವ್ರು ಬರೇ ಭೀಮಾ ನದಿ ಕುಡಿದ್ರೆ ನಾಳೆ ಏನಾದ್ರೂ ಅದಕ್ಕೆ ಯಾರು ಕಾರಣ ಸರ್? ಒಂದು ಸರ್. ಎರಡನೇದು ಸರ್, ಆರ್ನೂರ ತೊಂಬತ್ತಾರು ವಿಲೇಜ್ಗಳಿಗೆ ಜೆ ಜೆ ಎಂ ಸ್ಕೀಮ್ಗೆ ಬಂದು ಏನಪ್ಪ ಅಂತಂದ್ರೆ ಓ ಎಚ್ ಟಿ ಟ್ಯಾಂಕ್ಗಳನ್ನು ಕಟ್ಟಿ ಓ ಎಚ್ ಟಿ ಟ್ಯಾಂಕ್ಲಿಂದ ಜೆ ಜೆ ಎಮ್ಗೆ ಕನೆಕ್ಷನ್ ಕೊಡ್ತಕ್ಕಂಥ ಸ್ಕೀಮ್ ಸರ್ ಇದು. ಸರ್, ನಾನು ಮೊನ್ನೆ ಹೋದಾಗ ಎಲ್ಲ ಇಲಾಖಾ ಅಧಿಕಾರಿಗಳು ಮತ್ತು ಈ ಟೆಂಡರ್ ಯಾರೋ ಏಜೆನ್ಸಿ ತಗೊಂಡಿದ್ದಾರೆ, ಇವ್ರು ಖುದ್ದು ಹೇಳಿರ್ತಕ್ಕಂಥದ್ದು ಸರ್, ಜೆ ಜೆ ಎಂ ಕನೆಕ್ಷನ್ಕ ಓ ಎಚ್ ಟಿಗೆ ನಾವು ಎಸ್ಟಿಮೇಟ್ ಕಾಸ್ಟನ್ನು ನಮ್ಮ ಅದ್ರಾಗ ಇಟ್ಕೊಂಡಿಲ್ಲ. ಒಂದು ನಾನು ಸುಮಾರು ಏನಪ್ಪ ಅಂದ್ರೆ ಒಂದು ಏಳೆಂಟು ಪ್ರಾಜೆಕ್ಟ್ ಅಲ್ಲಿ ಇದಕ್ಕೆ ವಿಲೇಜಿಗೆ ಹೋದಾಗ ಸರ್, ಆರ್ನೂರ ತೊಂಬತ್ತಾರು ವಿಲೇಜಿಗೆ ಒಂದು ವಿಲೇಜಿಗೆ ಕನಿಷ್ಠ ಏನಿಲ್ಲ ಅಂತಂದ್ರು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಬೇಕು. ಏಳ್ನೂರು ವಿಲೇಜಿಗೆ ದುಡ್ಡು ಎಲ್ಲಿಂದ ತರದ್ ಸರ್ ನಾವು? ಇದನ್ನ ಸರ್ಕಾರ ಏನಪ್ಪ ಅಂತಂದ್ರೆ ಗಂಭೀರವಾಗಿ ಪರಿಗಣಿಸಬೇಕಾಗುತ್ತೆ ಸರ್. ಇದು ಸರ್ಕಾರ ಗಮನಕ್ಕೂ ಬಂದಿಲ್ಲ ಸರ್. ನಾನು ಚೀಫ್ ಇಂಜಿನಿಯರಿಗೆ ಫೋನ್ ಮಾಡಿ ಹೇಳಿರ್ತಕ್ಕಂಥದ್ದಿದೆ. ನಮ್ಮ ಇಲಾಖಾ ಏನಪ್ಪ ಅಂತಂದ್ರೆ ಯಾರೋ ಅವರು ಏಜೆನ್ಸಿದವ್ರು ಯಾರಿದ್ದಾರೆ ಅವ್ರಿಗೆ ತಿಳಿಸಿದ್ದೀನಿ. ಇಲ್ಲ ಸರ್, ಇದು ನಮ್ಮ ಗಮನಕ್ಕೆ ಬಂದಿಲ್ಲ. ಎಷ್ಟು ಇಲ್ಲ ಸರ್, ಒಂದ್ ನಿಮಿಷ ಸರ್, ಎರಡು ಸಾವಿರ ಕೋಟಿ ಅಧ್ಯಕ್ಷರೇ, ಅದನ್ನೇ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೆ.
ಆಯ್ತು, ಏನಾಗ್ಬೇಕು ಈಗ ಹೇಳಿ. ಅಲ್ಲ, ಕರೆಕ್ಟ್ ನಿಮ್ಗೆ ಏನಾಗಬೇಕು ಅವ್ರಿಗೆ ಹೇಳಿದ್ದೆ ಇವರಿಗೆ ಅಂತ ಆಗ್ತದಾ?
ಒಂದ್ ನಿಮಿಷ ಸರ್ ಪ್ಲೀಸ್, ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಸರ್.
ಎಕ್ಸ್ಪ್ಲೇನ್ ಅಲ್ಲ, ಅವ್ರು ಉತ್ತರ ಕೊಟ್ಟಿದ್ದಾರೆ, ಕ್ಲಾರಿಫಿಕೇಶನ್ ಕೇಳಿ.
ಏನಾಗಿದೆ ಸರ್ ಅಂದ್ರೆ ಈ ಈ ಮೂವತ್ತು ವಿಲೇಜ್ಗಳನ್ನ ಗುರ್ಮಿಟ್ಕಲ್ ಕಾನ್ಸ್ಟಿಟ್ಯೂನ್ಸಿದ ಮೂವತ್ತು ವಿಲೇಜ್ ತಗೋಬೇಕು, ಗುರ್ಮಿಟ್ಕಲ್ ಪಟ್ಟಣ ತಗೋಬೇಕು.
ಓಕೆ
ಆ ಎಸ್ಟಿಮೇಟ್ ಕಾಸ್ಟಿಗೆ ದುಡ್ಡು ಏನಪ್ಪ ಸರ್ಕಾರ ಎಲ್ಲಿಂದ ಕೊಡ್ತದಂತ ತಿಳ್ಕೊಂಡು ಏನಪ್ಪ ಹೇಳ್ತಕ್ಕಂಥ ಕೆಲಸ ಆಗ್ಬೇಕು. ಎರಡು ಸರ್. ಮೂರನೇದು ಏನಾಗಿದೆ ಸರ್ ಅಂದ್ರೆ, ಸಣ್ಣ ಸಣ್ಣ ತಾಂಡಗಳು ವಿಲೇಜ್ಗಳಿಗೆ ಹತ್ತು ಸಾವಿರ ಲೀಟರ್ ಟ್ಯಾಂಕ್ಗಳು ಓ ಎಚ್ ಟಿಗಳನ್ನ ಕಟ್ತಾ ಇದ್ದಾರೆ. ಅದರ ಏನಪ್ಪ ಅಂತಂದ್ರೆ ಸಾಲಂಗಿಲ್ಲ ಸರ್. ಕನಿಷ್ಠ ಐವತ್ತು ಸಾವಿರ ಲೀಟರ್ ಏನಪ್ಪ ಅಂತಂದ್ರೆ ಓ ಎಚ್ ಟಿಗಳನ್ನ ಕಟ್ಟಬೇಕು ಅಂತ ತಿಳ್ಕೊಂಡು ಏನಪ್ಪ ಅಂದ್ರೆ ಸರ್ಕಾರದ ಗಮನ ತರಲಿಕ್ಕೆ ಏನಪ್ಪ ಅಂದ್ರೆ ಬಯಸ್ತೀನಿ ಸರ್. ಈ ಈ ಏಜೆನ್ಸಿದವರು F C S R fund sir, Hyderabad ಯೂನಿವರ್ಸಿಟಿಗೆ ದುಡ್ಡು ಕೊಡ್ತಾ ಇದ್ದಾರೆ. ನಮ್ಮ ಜಿಲ್ಲೆದ ಕುಡಿಯಕ್ಕೆ ನೀರು ಪರಿಸ್ಥಿತಿ ಇದೆ. ಈ ಸಿ ಎಸ್ ಆರ್ ಫಂಡ್ ಏನಪ್ಪ ಅಂದ್ರೆ ನಮ್ಮ ಜಿಲ್ಲೆಗೆ ಕೊಡಬೇಕು ಅಂತ ತಿಳ್ಕೊಂಡು ನಾನು ಸರ್ಕಾರಕ್ಕೆ ಏನಪ್ಪ ಅಂದ್ರೆ ಗಮನ ಸೆಳೆಯಲು ಬಯಸುತ್ತೇನೆ.
ಮಾನ್ಯ ಸಚಿವರು.
ಅಧ್ಯಕ್ಷರೇ, ಇದು ಗ್ರಾಮೀಣ ವಸತಿಗಳಿಗೆ ಅಂತೇಳಿ ಇದನ್ನು ಮಂಜೂರು ಮಾಡಿರ್ತಕ್ಕಂಥದ್ದು multi village scheme. Multi village scheme ಹೆಸರೇ ವಿಲೇಜು. ಆದರೆ ಪಟ್ಟಣ ಕಕ್ಕೇರ, ಕೆಂಬಾವಿ ಮತ್ತು ಹುಣಸಗಿ ಪಟ್ಟಣಗಳನ್ನು ಕೂಡ ಇದ್ರ ಜೊತೆಯಲ್ಲಿ ಸೇರಿಸ್ಕೊಂಡಿದ್ದಾರೆ.
K W S.
ಅವರ ಪ್ರಶ್ನೆ ಏನು ಅಂದರೆ, ಗುರ್ಮಿಟ್ಕಲ್ ಪಟ್ಟಣ ಸೇರಿಸ್ಕೊಂಡಿಲ್ಲ ಅಂತಕ್ಕಂಥ ಪ್ರಶ್ನೆ, ಜೊತೆಗೆ ಮೂವತ್ತು ವಿಲೇಜು.
ಮತ್ತು ಮೂವತ್ತು ವಿಲೇಜ್ ಬಿಟ್ಟಿದ್ದಾರೆ ಸರ್.
ನಾನು ಸಂಬಂಧಪಟ್ಟ ಸಚಿವರ ಗಮನಕ್ಕೆ ತಂದು ಈ ಈ ಯೋಜನೆ ಅಡಿಯಲ್ಲೇ ಈ ಎರಡು ಅಂದರೆ ಗುರ್ಮಿಟ್ಕಲ್ ಪಟ್ಟಣ ಮತ್ತು ಮೂವತ್ತಾರು ವಿಲೇಜನ್ನು ಸೇರಿಸ್ಕೊಳ್ಳೋದಕ್ಕೆ ಅವರಿಗೆ ತಿಳಿಸ್ತೇನೆ.
Basanagouda Turvihal.